ಪಾರ್ಟಿ ಮಾಡೋಣ, ಪಾರ್ಟಿ ಪಾರ್ಟಿ ಮಾಡೋಣ ರಾತ್ರಿ. We are sitting downstairs and eating, giving Down.
Downstairs?
Not it is downstairs. ಕುಕ್ಕರಲ್ಲಿ ಅವಲಕ್ಕಿ ಮಾಡೋದು ನಾನು ಕುಕ್ಕರಲ್ಲಿ. ಗದ್ದೆ ಕೆಲಸ ಮಾಡಿರೋದು ನಾವು ಇವತ್ತು. ನಮ್ಮ ತೋಟದ ಕೆಲಸ ತುಂಬ ಇದೆ, ಚೆನ್ನಾಗಿರುತ್ತೆ ಮಾತ್ರ. ಅಲ್ಲಿ ಲೈಫ್ ಚೆನ್ನಾಗಿದೆ. ಹಾಯ್ ಹೆಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀವಿ. Don't do that. ನಾವು ಇವತ್ತು ಮುಡಿಗೆರೆಗೆ ಬಂದಿದ್ದೀವಿ, ಕೆಲಸ ಇತ್ತಂತ. ಎಷ್ಟು ಫಾಗ್ ಇದೆ ನೋಡಿ ನನ್ನ ಬ್ಯಾಕಲ್ಲಿ. ಮೈ ಗಾಡ್, ತುಂಬ ಅಂದರೆ ತುಂಬ ಅಂದರೆ ತುಂಬ ಚಳಿ. ನಿನ್ನೆ ನೈಟ್ ರೀಚ್ ಆದ್ವಿ, ತುಂಬ ಚಳಿ. ಇವತ್ತು ಬ್ಲಾಗ್ ಮಾಡ್ತೀನಿ ಇಲ್ಲಿದ್ದು. ಕುಕ್ಕಿಂಗ್ ಎಲ್ಲ ಇಲ್ಲಿ ಮನೆಯಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಇವಾಗ ಎದ್ದು ಬ್ರಷ್ ಮಾಡಿದ್ದೀವಿ. ಬ್ರಷ್ ಮಾಡಿ ನಾನು ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಇವನಿಲ್ಲಿ ಆಟ ಆಡ್ತಾ ಇದ್ದಾನೆ. ತುಂಬ ಚಳಿ ಇದೆ. ಬೆಳಿಗ್ಗೆ ನಮ್ಮ ಮೈಸೂರೇ ಚಳಿ ಅಂದ್ಕೊಂಡೆ, ಇದು ಇನ್ನೂ ಚಳಿ, ತುಂಬ ಚಳಿ, ತುಂಬ ಅಂದರೆ ತುಂಬ. ಇವನ್ ನೋಡಿ, ಇವನನ್ನು ತೋರಿಸ್ತೀನಿ. ಅಪ್ಪನ ಕಾರಿಗೆ ಅವನು ಸ್ನಾನ ಮಾಡಿಸ್ತಾ ಇದ್ದಾನೆ. ಮಾಡಿಸು.
Come on.
ಇವಾಗ ಲಿಯಾನಿಗೆ ಸ್ವಲ್ಪ ರಾಗಿ ಸರಿ ಮಾಡಿ ಆಮೇಲೆ ಅವಲಕ್ಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು. ಅವಲಕ್ಕಿ ತಂದಿದ್ದೀನಿ ನಿನ್ನೆ ಸ್ವಲ್ಪ ಎಷ್ಟೆಲ್ಲ ರೇಷನ್ ಬೇಕು ಅಷ್ಟು ತಂದಿದ್ದೀವಿ. ರೈಸು, ರವೆ, ಆಮೇಲೆ ಅವಲಕ್ಕಿ, ಸ್ವಲ್ಪ ವೆಜಿಟೇಬಲ್ಸು, ಹಾಲು, ಮೊಸರೆಲ್ಲ ತಂದಿದ್ದೀನಿ ನಿನ್ನೆ ಬರ್ತಾ ರಾತ್ರಿಯೇ. ಸೊ ಅದಕ್ಕೆ ಇವಾಗ ಬೆಳಗ್ಗೆ ಅವಲಕ್ಕಿ ಮಾಡಿ 10:30 ಅಷ್ಟು ಸ್ವಲ್ಪ ಬ್ಯಾಂಕೆಲ್ಲ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರಬೇಕು. ತುಂಬ ಚಳಿ ಇದೆ. ನಡಿ ನಡಿ, ಫಸ್ಟ್ ಹೋಗೋಣ, ಒಳಗಡೆ ಹೋಗೋಣ. ಇಲ್ಲೆಲ್ಲ ಮನೆ ಎಲ್ಲ ಕಟ್ತಾ ಇದ್ದಾರೆ ಇವಾಗ ಇವಾಗ. ಚೆನ್ನಾಗಿದೆ ತೋಟದಲ್ಲಿ. ನಿಮಗೂ ಚಳಿ ಆಗ್ತಾ ಇದೆಯಾ? Are you freezing?
Yeah.
Yeah, ಏನು?
I need my shoes.
ಹಾಂ, where You want jacket ಹಾಕೊಂಬೋಗು.
My jacket.
ಅವನಿಗೆ ಜಾಕೆಟ್ ಹಾಕ್ಬಿಡೋಣ. ಸೀಸರ್ ಇಲ್ಲ, ಹಾಲು ಬಿಸಿ ಮಾಡೋಣ. ಲಿಯಾನ್ ಹೊರಗಡೆ ಆಟ ಆಡ್ತಾ ಇದ್ದಾನೆ.
Do you know what I saw?
What you saw?
I saw a bird hitting to the edge of the glass.
ಎಲ್ಲಿ?
Yeah. And it just fell
ಎಲ್ಲಿಗೆ ಫೆಲ್ ಆಯಿತು?
into the soil.
Into the
To the fire. I just saw it. Instantly I saw it.
Okay, ಲಿಯಾನಿಗೆ ರಾಗಿ ಸರಿ ಮಾಡಿಬಿಟ್ಟು ತಿನ್ನಿಸ್ಬೇಕಾದ್ರೆ ಸಿಗ್ತೀವಿ.
It's a baby one.
ಬಾಯ್. ಚಳಿ. ಲಿಯಂದು ರಾಗಿ ಸರಿ ರೆಡಿ. ಇಲ್ಲಿದ್ದಾನೆ ನನ್ನ ಕೂಸು, ಐಪ್ಯಾಡ್ ಇಟ್ಕೊಂಡ್ರು. ಲಿಯಾನಿಗೆ ರಾಗಿ ಸರಿ ತಿನ್ಸೋಣ. We are sitting downstairs and eating, giving down.
Downstairs?
Not it is downstairs. See, come. iPad on ಮಾಡೋಣ, TV ಇಲ್ಲಲ್ಲ.
There's a TV out there.
Yeah, it is camera. Camera fix ಮಾಡಿ.
I must see.
It is no inter. We can tap. ಬೇಡ, ಆಮೇಲೆ ಆಮೇಲೆ.
I was busy cleaning.
ಅವಲಕ್ಕಿಗೆಲ್ಲ ರೆಡಿ ಮಾಡಿದ್ದೀನಿ. I can show you guys. Full vegetable ಅವಲಕ್ಕಿ, ಪ್ರೋಟೀನ್, ಫೈಬರ್. ಈಗ ಅವಲಕ್ಕಿ ಮಾಡೋಣ, ಆಯಿತಾ? ಕುಕ್ಕರಲ್ಲಿ ಅವಲಕ್ಕಿ ಮಾಡೋದು ನಾನು, ಕುಕ್ಕರಲ್ಲಿ. ಬನ್ನಿ, ಫಸ್ಟ್ ಅವಲಕ್ಕಿ ಮಾಡಿ ಸಿಗೋಣ.
ಅವಲಕ್ಕಿ ಮಾಡಿದ್ದೆ, ಬಟ್ ಅವಲಕ್ಕಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು. ಪರವಾಗಿಲ್ಲ, it is nice. ಆಮೇಲೆ ಟೀ ಕುಡ್ಕೊಂಡು ಅವಲಕ್ಕಿ ತಿಂದು ಹೊರಗಿನ ವೆದರ್ನ ಎಂಜಾಯ್ ಮಾಡಿಕೊಂಡು ನಾನು ಡಿಯನ್ ತಿಂಡಿ ತಿಂದ್ವಿ. ತುಂಬ ಚೆನ್ನಾಗಿತ್ತು.
ಲಿಯಾನ್ ಅವು ಕ್ರಿಸ್ಮಸ್ ಟ್ರೀಗೆ ನೀರು ಹಾಕ್ತಾ ಇದೆ.
Mama, it's just a normal tree.
ಬಲ್ಲಿ ಫಿಶ್ ಪಾಂಡ್ ನೋಡೋಣ.
Mama, let's have a Let's just
ಎಷ್ಟು ಇವಾಗ ನೋಡಿ, ಫಾಗ್ ಎಲ್ಲ ಹೋಯ್ತು. ನಮ್ಮ ಕಾರು ಫಾಗೆಲ್ಲ ಹೋಗಿ ಇದೆಲ್ಲ ಇಷ್ಟು JCB ಕೆಲಸ. ಎಲ್ಲಿದೆ ಅಪ್ಪ? ಎಲ್ಲಿ ತೋರಿಸಿರೋದು fish? What is that?
Oh, fire camp. There's a fire.
Fire camp.
This.
We will do tonight.
Okay.
Will do tonight.
Well, this is what I did that day.
That day ನಾವು ಬರೋದೇ 2-3 ವೀಕ್ಸ್ ಆಯಿತು. ಕುಕುಮ, ಇಲ್ಲಿ ನೋಡು. Water jasmine. What is that call? Lily, water ಲಿಲ್ಲಿನ ಆಗ್ತಾ ಇದೆ ನೋಡಿ ಇಲ್ಲಿ. ವಾಟರ್ ಲಿಲ್ಲಿ ಆಗ್ತಾ ಇದೆ. ಫಿಶ್ ಇದೆ ಅದರಲ್ಲಿ. ಅಪ್ಪ ಏನೋ ಹಾಕಿದಾರಂತೆ.
Water slider.
ತಿಂಡಿ ತಿಂದಾಯಿತು. ಇವಾಗ ಸ್ನಾನ ಮಾಡಿ ಬ್ಯಾಂಕ್ ಇದೆ, 10:30 ಬ್ಯಾಂಕಿಗೆ ಹೋಗಬೇಕು. ಆಮೇಲೆ ಕೆಲ್ಸಕ್ಕೆ ಜ್ವರ ಬರ್ತೀರ ಅಂದಿದ್ದಾರೆ. ಸೊ ಕೆಲಸ ಎಲ್ಲ ಮಾಡಿಸ್ಬೇಕು. ಮಂಡೇ ತನಕ ಇರ್ತೀನಿ ಅನಿಸುತ್ತೆ. ಆಮೇಲೆ ಬ್ಯಾಕ್ ಟು ಮೈಸೂರು ಹೋಗಬೇಕು. ಇವನು ಸ್ಕೂಲ್ ಇದೆಯಲ್ಲ, ಪವನ್ ಇರ್ತಾರೆ ಅನಿಸುತ್ತೆ. I don't know. ಕೆಲಸ ತುಂಬ ಇದೆ ಗೈಸ್. ಈ ವರ್ಷ ಕಂಪ್ಲೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಫಾರ್ಮ್ ಹೌಸ್ನ. ಫುಲ್ಲು ಜಿಕ್ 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 ಅಂತ ಚೆನ್ನಾಗಿ ಮಾಡಬೇಕು.
Mama, this is a water slider.
Way Water spider ಇದೆಯಂತೆ.
Water slider.
Way
Water slider.
ಏನು ಬೀಳ್ಬೇಡ.
Water slider. Water slider.
Oh, you ಕ್ಯಾಚ್ಡಾ?
A water slider.
ಹಾಂ, ಹುಷಾರು. ಆಯಿತು, ಆಮೇಲೆ ಸಿಗ್ತೀವಿ. ನಾನು ಸ್ವಲ್ಪ ಕೂರ್ಬೇಕು ಇಲ್ಲೆಲ್ಲ. ಅದು ಅಲ್ಲಿ ಆ ಕಡೆ ಇದೆಯಲ್ಲ, ಅಲ್ಲಿ ವಾಟರ್ ಫಾಲ್ ಇದೆ.
Mama, I'm surprised.
ಆಮೇಲೆ ತೋರಿಸ್ತೀನಿ ಆ ಕಡೆ ಆದಾಗ. ಬ್ಯಾಂಕಿಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ ನಾನು. ಎಷ್ಟು ದೊಡ್ಡ ಬಿಂದಿ ಇಟ್ಟಿದ್ದೀನಿ ಅಂದರೆ ಚೆನ್ನಾಗಿ ಕಾಣಿಸ್ತಾ ಇದೆ. Actually I am look pretty good on this bindi, right? ಚೆನ್ನಾಗಿ ಕಾಣಿಸ್ತಾ ಇದೆ. ಓನ ತಿಂತಾ ಇದ್ದೀರಾ? ಬ್ರೆಡ್ ಆ್ಯಂಡ್ ಜಾಮ್ ಇವನು ಸ್ನ್ಯಾಕ್ ಟೈಮ್ ಇವಾಗ 10 o'clock. Bread and jam. ಇದು ನಾನು ನಿನ್ನೆ ಬರ್ತಾ ನನಗೆ ಇದು ಎಳ್ನೀರು ಅಂಗಡಿಯಲ್ಲಿ ಇದು ಮಾಡ್ತಾಯಿದ್ರು. ನಾನು ಚಿಕ್ಕ ಪಾಪಲ್ಲಿ ಇದ್ದಾಗ ಇದನ್ನು ತಿಂತಾ ಇದ್ದೆ. ಇಲ್ಲಿ ಏನಂತಾರೆ ಇದಕ್ಕೆ?
Leaky.
ಎಳ್ಚಿಕಾಯಿ, ಎಳ್ಚಿಕಾಯಿ ಅಂತಾರೆ. ನಾವು ಉಡುಪಿಯವರಲ್ಲ, ಇದಕ್ಕೆ ಚಿಕ್ಕ ಬುಗುರಿ ಹಣ್ಣು ಅಂತೀವಿ. ಇದೆಲ್ಲ ನಾವು ಸ್ಕೂಲ್ಗೆ ಹೋಗ್ತಾ ಇರಬೇಕಾದ್ರೆ 1 ರೂಪಾಯಿಗೆ 10 ಸಿಗ್ತಾ ಇತ್ತು. It is good. ಇಷ್ಟು ತಗೊಂಬಂದೆ, ಎಲ್ಲ ಹಣ್ಣಾಗಿದೆ. ಅದಕ್ಕೆ ಬಿಸಿಲಿಗೆ ಸ್ವಲ್ಪ ಇಟ್ಟಿದ್ದೀನಿ. ನನಗೆ ಇದು ತುಂಬ ಇಷ್ಟ. ನಾನು ಸ್ಕೂಲ್ಗೆ ಹೋಗ್ತಾ ಇರ್ಬೇಕಾದ್ರೆ ತಿಂತಾ ಇದ್ವಿ ನಾವು. ಹಣ್ಣಾಗಿದೆ. ಇಲ್ಲಿ ಇಳ್ಚಿಕಾಯಿ ಮೈಸೂರು ಕಡೆ ಸಂಕ್ರಾಂತಿಗೆ ಹಾಕ್ತಾರಲ್ಲ, ನಮ್ಮ ಕಡೆ ಎಲ್ಲ ಇದೆಲ್ಲ ತಿಂತಾನೆ ಇರೋದು. ಚೆನ್ನಾಗಿದೆ. ಇದಕ್ಕೆ ನಾನು ಒಂದು ಪ್ಯಾಕೆಟಿಗೆ 20 ರೂಪಾಯಿ ಕೊಟ್ಟಿದ್ದೀನಿ. 3 ಪ್ಯಾಕೆಟ್ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ಬರ್ತಾ ಕಾರಲ್ಲೇ ತಿಂದ್ಬಿಟ್ಟೆ. 2 ಪ್ಯಾಕೆಟ್ ತುಂಬ ಹಣ್ಣಾಗ್ಬಿಡ್ತಾ, ಅದಕ್ಕೆ ಸ್ವಲ್ಪ ತೊಳೆದು ಬಿಸಿಲಿಗೆ ಇಟ್ಟಿದ್ದೀನಿ. ಡ್ರೈ ಆದ್ರೂ ಚೆನ್ನಾಗಿರುತ್ತಲ್ಲ ಅಂತ. ರೆಡಿಯಾಗಿ ಆಗಿದ್ದೀನಿ ಗಾಯ್ಸ್. ಇವಾಗ ಬ್ಯಾಂಕ್ ಹೋಗಬೇಕು. ಸ್ವಲ್ಪ ತರಕಾರಿ ತರಬೇಕು, ಟೊಮೆಟೊ ಎಲ್ಲ ಖಾಲಿ. ನಾನು ಎರಡೆರಡೇ ತಂದಿರೋದು ಮೈಸೂರಿಂದ ಬರ್ತಾ. ತರಬೇಕು ಸ್ವಲ್ಪ ಸೊಪ್ಪು ಎಲ್ಲ. ಮಧ್ಯಾಹ್ನಕ್ಕೆ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಮಧ್ಯಾಹ್ನಕ್ಕಾಗುತ್ತೆ, ರಾತ್ರಿಗಾಗುತ್ತೆ. ದೊಡ್ಡ ಬಿಂದಿಯಲ್ಲಿ ಚೆನ್ನಾಗಿ ಕಾಣಿಸ್ತೀನ. ಒಂದಿತ್ತಪ್ಪ, ಅದಕ್ಕೆ ಅದನ್ನು ಹಾಕೊಂಡೆ.
ಏನಿಲ್ಲ, ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ. ಲಿಪ್ಸ್ಟಿಕ್ ಮ್ಯಾಕ್ ಅದಿದು, ಶೇಡ್ ಗೊತ್ತಿಲ್ಲ.
I can't do that. I can easily say 0 and 2.
ನಮ್ಮದು ಬ್ಯಾಂಕ್ ಕೆಲಸ ಆಯಿತು. ನಾನು ಮಂಡೇ, ಒಂದು ನಿಮಿಷ, ಮಂಡೇ ಬ್ಯಾಂಕಿಗೆ ಹೋಗಬೇಕು. ಇವತ್ತು ಮ್ಯಾನೇಜರ್ ಇದ್ದಿಲ್ಲ.
Me, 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 me.
so ಕೂಕು ಹಂಗೆಲ್ಲ ಮಾಡಿದ್ರೆ ನಾನು ಕೊಡೋದಿಲ್ಲ. ಇವತ್ತು ಮ್ಯಾನೇಜರ್ ಇದ್ದಿಲ್ಲ ಅಂತ ಮಂಡೇ ಹೋಗಬೇಕು. ಆಮೇಲೆ ಊಟ ಆಯಿತು.
Paka.
ಇವಾಗ ಸ್ವಲ್ಪ ಒಂದು ನಿಮಿಷ, ಏನೋ ಮನೆಗೆ ಗ್ರೋಸರಿ ಬೇಕಿತ್ತು.
2, 3.
ಪವನ್ ಫ್ರೆಂಡ್ಸ್ ಬರ್ತಾರಂತೆ, ಸೊ ಅದಕ್ಕೋಸ್ಕರ ತಗೊಳಕ್ ಹೋಗಿದ್ದೀವಿ. ರಾತ್ರಿ ಕ್ಯಾಂಪ್ ಫೈರ್ ಹಾಕೋಣ ಅಂತ
Let's put petrol to the campfire.
ನೋಡಬೇಕು. We have to buy petrol also. Petrol can ಇಟ್ಕೊಂಡಿದ್ವಿ camp ಫೈರಿಗೆ. So ಅದೊಂದು ಸ್ವಲ್ಪ ಆಮೇಲೆ ಪೈನಾಪಲ್ಲು ಪನ್ನೀರ್ ತಗೋಬೇಕು.
It'll explode.
ಆಮೇಲೆ
And marshmallow.
Mash ಮೆಲೋನ್ ಇಲ್ಲಿ ಸಿಗಲ್ಲ, ನಾವು ಅಲ್ಲಿಂದನೇ ತಗೊಬರ್ಬೇಕಿತ್ತು ಪಾಪ ಮೈಸೂರಿಂದ. ರಾತ್ರಿಗೆ ಕ್ಯಾಂಪ್ ಫೈರ್ ಹಾಕ್ತೀವಿ ಇವತ್ತು.
Oh man.
ಆಮೇಲೆ ನಾಳೆ ಅವ್ರು ಹೋಗ್ತಾರೆ, ಸೊ ಅದಕ್ಕೋಸ್ಕರ ಇವತ್ತು ರಾತ್ರಿ ಪಾರ್ಟಿ ಮಾಡೋಣ, ಪಾರ್ಟಿ ಮಾಡೋಣ ರಾತ್ರಿ ಪಾರ್ಟಿ. ಲಿಯಾನು ನಾನು ಮಾತ್ರ ಬೇಗ ಮಲಗ್ಬಿಡ್ತೀವಿ.
Do you know when you put petrol and fire together, it just explode.
How
Like, stop it!
ಹಂಗೆ ಉಡುಪಿ ಮನೆಗೆ ಹೋಗ್ಬಿಟ್ಟು ಬರೋಣ, ಇಲ್ಲಿಂದ 3 ಅವರ್ಸ್.
No!
Beach house ಕಣೋ, ಬೀಚ್ ಹೌಸ್ಗೆ ಹೋಗ್ಬಿಟ್ಟು ಬರೋಣ. After long time, right? We have to go.
<laughs>
ಆಯ್ತು. ಎಲ್ಲ ಕೆಲಸ ಮುಗೀತು ಇವತ್ತಿದ್ದು. ನೋಡೋಣ, ಇನ್ನು ಮನೆಗೆ ಹೋಗಿ ತುಂಬ ಕೆಲಸ ಇರುತ್ತೇನೋ. ನಾನು ಮಾಡ್ಬೇಕಾ ಇಲ್ಲ ಅವರೇ ಕುಕ್ ಮಾಡ್ಕೊಡ್ತಾರೋ ಗೊತ್ತಿಲ್ಲ.
No, I can't.
ಅಮ್ಮ will do, ಅವರೇ ಕುಕ್ ಮಾಡ್ತಾರೋ ಗೊತ್ತಿಲ್ಲ. Let's see.
<laughs>
ಅಲ್ಲ, ನಾನು I am thinking, ನಾನು ಇನ್ನು ಇಷ್ಟು I am thinking to wear this. ಈ ರೀತಿ ಬೊಟ್ಟಿಡ್ಲಾ ಅಮ್ಮ? It is too big or small?
Too big.
It is good. Good ಕಾಣಿಸ್ತಾ ಇದೆಯಾ ಅಮ್ಮನಿಗೆ?
It looks make you like a monster.
ತೆಗಿಬೇಡ, ಚೆನ್ನಾಗಿದೆ ಅದು.
<laughs>
ಆಯ್ತು, ಆಮೇಲೆ ಸಿಗೋಣ. ಇವಾಗ ರಿವರ್ ಹತ್ರ ಬಂದ್ವಿ ನಾವು, ಆ ಕಡೆ ಹೋಗ್ಬೇಕು.
Full high pressure, full high pressure.
It is high pressure. ಬಟ್ಟೆ ಮೇಲೆ ಮಾಡ್ಕೊಡ್ಬೇಕು, ಇವನಿಗೆ ಖುಷಿ. ಇದು ನಮ್ಮ ತೋಟದಲ್ಲಿರುವ ರಿವರು, ಇಲ್ಲೆಲ್ಲ ಇದು ಮಾಡ್ಬೋದು
Now, Sean, give me that next.
ನೋಡಿ. ಇದೆಲ್ಲ ನಮ್ಮ ಲಿಯಾಂದ ಜಾಗ ಎಲ್ಲ. ನಾವು ಒಂದೊಂದು ಇದಕ್ಕೆ ಒಂದೊಂದು ಮಾರ್ಜಿನ್ ಥರ ಹಾಕಿದ್ದೀವಿ, ಒಂದೊಂದು ಕಡೆ ಏನೇನು ಮಾಡಬೇಕಂತ.
ಅಲ್ಲಿ ನಮ್ಮದು ಇಟಾಚಿ ಕೆಲಸ ಮಾಡ್ತಾ ಇದೆ. ಇದೆಲ್ಲ ಇವತ್ತು ಇದಕ್ಕೆಲ್ಲ ಇವತ್ತು ಬೆಂಕಿ ಹಾಕೋಣ ಅಂತ. ತುಂಬ ಹುಲ್ಲು ಬಂದಿದೆಯಲ್ಲ.
No.
ಯಾಕೆ? We have to do, otherwise we can't do anything. ಅಲ್ಲಿ ಹಂಚು ಇದೆಲ್ಲ ಇಲ್ಲಿ ಒಂದು ಏನೋ ಮಾಡೋದು ಎಲ್ಲ ಒಂದೊಂದು ಕಡೆ ಒಂದೊಂದು ಕಡೆ ಅದಕ್ಕೆ ಬೇಲಿ ಹಾಕಿರೋದು.
Then there will be a forest fire. Then there will be a forest fire.
ಇಲ್ಲಿ ನೋಡಿ ಶೆಡ್ ಮಾಡಿದ್ದೀವಿ. ಇಲ್ಲಿ ಹೊಂಡ, ಕೃಷಿ ಹೊಂಡ ತೆಗೆದಿದ್ದಾರೆ. ತುಂಬ ದಿನ ಆಯ್ತಲ್ಲ ನಾವಿಲ್ಲಿ. ನಾವು ಹೋದ ವರ್ಷ ಮಾಡಿಸಿದ್ದು ಸ್ವಲ್ಪ. ಅಪ್ಪ ಬಂತು ನೋಡಿ. ಹೋದ ವರ್ಷ ಮಾಡಿಸಿದ್ದು, ಆಮೇಲೆ ಸ್ವಲ್ಪ ಏನೋ ಪ್ರಾಬ್ಲಮ್ ಅಂತ ಇದು ಮಾಡಿಟ್ಟಿದ್ವಿ. ಬಟ್ ಇವತ್ತು ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ವಿ ಎಲ್ಲ. ಸಾಯಂಕಾಲ ನೋಡ್ತೀನಿ, ಇಲ್ಲೆಲ್ಲ ಫೈರ್ ಕೊಡ್ತೀವಲ್ಲ, ಎಲ್ಲ ಇದಾಗುತ್ತೆ. ಎಲ್ಲ ಫೈರ್ ಹಾಕ್ತೀವಿ ಇವತ್ತು. ಹಿಂಗೆ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡೋದು. ನಮ್ಮ ಲಿಯಾಂದು. ನಾನು ರಿವರ್ ಹತ್ರ ಕೂತ್ಕೊಂಡಿದ್ದೀನಿ, ಲಿಯಾನ ಆಟ ಆಡ್ತಾ ಇದ್ದಾನೆ. ಅಲ್ಲಿ ಕೆಲಸ ಆಗ್ತಾ ಇದೆ. ಇವಾಗ ಸ್ವಲ್ಪ ಮನೆಗೆ ಹೋಗಿ ಇನ್ನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಬೇಕು. ಎಲ್ಲ ಕಾಲೆಲ್ಲ ನೋಡಿ ಕೆಸರು ಕೆಸರು. ಗದ್ದೆ ಕೆಲಸ ಮಾಡಿರೋದು ನಾವು ಇವತ್ತು. ನಮ್ಮ ತೋಟದ ಕೆಲಸ ತುಂಬ ಇದೆ, ಚೆನ್ನಾಗಿರುತ್ತೆ ಮಾತ್ರ. ಅಲ್ಲಿ ಲೈಫ್ ಚೆನ್ನಾಗಿದೆ ಅಲ್ಲ? ನಿಮ್ಗೆ ಇಷ್ಟನಾ? ನಂಗೆ ಇಷ್ಟ ಹಳ್ಳಿ ಲೈಫ್. ಓ, ಚಳಿ ತುಂಬ ಇದೆ. ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಮಾಡಿ ರಾತ್ರಿ ಫೈರ್ ಕ್ಯಾಂಪ್. ನಾಳೆನೂ ತುಂಬ ಕೆಲಸ ಇದೆ ಫ್ರೆಂಡ್ಸ್. ನಾಳೆ ಹೆಂಗೆ ಅಷ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ನಾಳೆ ಮೈಸೂರಿಗೆ ಹೊರಡಲೇಬೇಕು. ನೈಟ್ ಆದರೆ ನೈಟ್, ನನಗೆ ಟ್ಯೂಸ್ಡೇಯಿಂದ ಇವನಿಗೆ ಸ್ಕೂಲ್ ಇದೆ. ಎಲ್ಲ ಕೆಲಸ ಮುಗಿಸಿ ಬಿಡೋದು. ಆಮೇಲೆ ನನಗೆ ಜಾಸ್ತಿ ಮೈಸೂರು ಇಲ್ಲಿಗೆ ಬರುವಂಗಿರಬಾರ್ದು ನನಗೆ, ಯಾಕಂದರೆ ನನ್ನ ಮಗನ ಸ್ಕೂಲ್ ಇದೆ ಅಲ್ಲ, ಎಲ್ಲ ಪವನೇ ನೋಡ್ಕೋತಾರೆ ಇನ್ನು ಎಲ್ಲ. ನಾನು ನಾಳೆ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡ್ಬಿಟ್ರೆ I don't have any work to come here again and again. Saturday Sunday free ಮಾಡಿಕೊಂಡು ಬರ್ತೀನಿ ಈ ಕಡೆ.
ಲಿಯಂಗೋಸ್ಕರ ಇವತ್ತು ಫೈರ್ ಕ್ಯಾಂಪ್ ಹಾಕಿದ್ದು. ಅವನು ಇಲ್ಲಿಗೆ ಬಂದಾಗಿಂದ ಹೇಳ್ತಾ ಇದ್ದಾನೆ, ಅಮ್ಮ ಫೈರ್ ಕ್ಯಾಂಪ್ ಹಾಕೋಣ ಅಂತ. ಅವನಿಗೆ ಖುಷಿ ಆಯಿತು ಫೈರ್ ಕ್ಯಾಂಪ್ ಹಾಕಿದ್ದು. ಇದಾಗಿದ್ದು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye, lots of lots of love.